ಬಂಧುಗಳೇ, ಉತ್ತರ ಕರ್ನಾಟಕದ ಜನರನ್ನು ನಾವು ನೋಡಿದರೆ ಒಂದು ನೆನಪಾಗುತ್ತೆ, ಉತ್ತರ ಕರ್ನಾಟಕದ ಜನರು ಬಹಳ ಗಟ್ಟಿ ಅಂತ. ಹಾಗಾದರೆ ಅವರ ಆಹಾರದಲ್ಲಿ ಯಾವುದೇ ಒಂದು ಸೀಕ್ರೆಟ್ ಇರಲೇಬೇಕು. ಬಂಧುಗಳೇ, ಉತ್ತರ ಕರ್ನಾಟಕ ಬಿಸಿಲು ಉರಿಯುವ ಪ್ರದೇಶ. ಆದರೆ ಅಲ್ಲಿ ಜನರ ಶಕ್ತಿ, ಮನೋಬಲ ಮತ್ತು ಗಟ್ಟಿತನ ನೋಡಿದರೆ ಯಾರಿಗಾದರೂ ಆಶ್ಚರ್ಯವಾಗುತ್ತದೆ. ಕಷ್ಟಪಟ್ಟು ಕೆಲಸ ಮಾಡುವ ಶಕ್ತಿಯ ಹಿಂದೆ ಏನಿದೆ ಗೊತ್ತಾ? ಅದು ಅವರ ಆಹಾರ ಪದ್ಧತಿ. ಇಂದು ನಾವು ಉತ್ತರ ಕರ್ನಾಟಕದಲ್ಲಿ ಸಹಜವಾಗಿ ಮಾಡ್ತಕ್ಕಂಥ, ಮನೆ ಮನೆಗಳಲ್ಲಿ ಮಾಡ್ತಕ್ಕಂಥ, ತಿಂಗಳಿಗೆ ಒಂದೆರಡು ಬಾರಿ ಆದರೂ ಮಾಡ್ತಕ್ಕಂತಹ ಒಂದು ವಿಶಿಷ್ಟವಾದ ಆಹಾರ ಅದುವೇ ಜೋಳದ ಹಿಟ್ಟಿನ ತಾಲಿಪಟ್ಟು. ಬಂಧುಗಳೇ, ಉತ್ತರ ಕರ್ನಾಟಕದ ಜನರು ಯಾಕೆ ಇಷ್ಟು ಗಟ್ಟಿ ಮತ್ತು ಅವರ ಊಟದ ತಟ್ಟೆಯಲ್ಲಿ ಏನು ಅಡಗಿದೆ ಆ ಶಕ್ತಿ ಅನ್ನೋದನ್ನು ತಿಳಿಯುವ. ಉತ್ತರ ಕರ್ನಾಟಕದಲ್ಲಿ ಮನೆ ಮನೆಗಳಲ್ಲಿ ವಾರದಲ್ಲಿ ಅಥವಾ ತಿಂಗಳಲ್ಲಿ ಒಂದೆರಡು ಬಾರಿ ಆದರೂ ಈ ತಾಲಿಪಟ್ಟನ್ನು ಮಾಡ್ತಾರೆ. ತಾಲಿಪಟ್ಟನ್ನು ಮಾಡಬೇಕಾದ್ರೆ ಅನೇಕ ರೀತಿಯಲ್ಲಿ ಮಾಡ್ತಾರೆ. ಕೆಲವೊಬ್ಬರು ಮೆಂತ್ಯ ಸೊಪ್ಪನ್ನು ಬಳಸಿ ಮಾಡ್ತಾರೆ, ಕೆಲವೊಬ್ಬರು ಸಬ್ಬಸಿಗೆ ಸೊಪ್ಪನ್ನು ಬಳಸಿ ಮಾಡ್ತಾರೆ, ಕೆಲವೊಬ್ಬರು ಸೌತೆಕಾಯಿಯನ್ನು ತುರಿದು ಬಿಟ್ಟು ಮಾಡ್ತಾರೆ, ಅಥವಾ ಕ್ಯಾರೆಟ್. ಇವತ್ತು ನಾವು ಅಂಥದೇ ಒಂದು ತಾಲಿಪಟ್ಟು ಮಾಡೋಣ. ಅದುವೇ ಸಾಂಬಾರ್ ಸೊಪ್ಪಿನಿಂದ ಮಾಡಿತಕ್ಕಂಥ ಒಂದು ತಾಲಿಪಟ್ಟು. ಯಾವ ಸೀಸನಲ್ಲಿ ಸಾಂಬಾರ್ ಸೊಪ್ಪು ಚೀಪಾಗಿ ಸಿಗುತ್ತೋ ಆವಾಗ ನೀವು ಈ ಒಂದು ತಾಲಿಪಟ್ಟನ್ನು, ಸಾಂಬಾರ್ ಸೊಪ್ಪಿನ ತಾಲಿಪಟ್ಟನ್ನು ಮಾಡಬಹುದು. ಬಂಧುಗಳೇ, ಈ ಸಾಂಬಾರ್ ಸೊಪ್ಪಿನ ತಾಲಿಪಟ್ಟು ಮಾಡಬೇಕಾದ್ರೆ ಈ ಸಾಂಬಾರ್ ಸೊಪ್ಪನ್ನು ನೀಟಾಗಿ ತೊಳೆದುಕೊಳ್ಳಿ. ಅದನ್ನು ಚಿಕ್ಕ ಚಿಕ್ಕಾಗಿ ಅದನ್ನು ಕಟ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಸಾಂಬಾರ್ ಸೊಪ್ಪನ್ನು ಬಳಸಿ, ಏನು ವ್ಯತ್ಯಾಸ ಆಗೋದಿಲ್ಲ. ಇದರ ಜೊತೆಗೆ ಒಂದು ಈರುಳ್ಳಿಯನ್ನು ಅಥವಾ ಎರಡು ಈರುಳ್ಳಿಯನ್ನು ಹಂಚಿಕೊಳ್ಳಿ, ನಿಮಗೆ ಹಿಟ್ಟಿಗೆ ತಕ್ಕಂತೆ ಅನುಗುಣವಾಗಿ. ಆದಮೇಲೆ ಒಂದು ಮಿಕ್ಸಿ ಜಾರಲ್ಲಿ ಹಸಿಮೆಣಸಿನಕಾಯಿ, ಹಸಿ ಶುಂಠಿ, ಆಮೇಲೆ ಬೆಳ್ಳುಳ್ಳಿಯನ್ನು ಹಾಕಿ ಅದನ್ನು ಚೆನ್ನಾಗಿ ರುಬ್ಕೊಳ್ಳಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಹಿಂಗು, ಆಮೇಲೆ ಅದರ ಜೊತೆಗೆ ನಿಮಗೆ ಬೇಕಾದಂಥದ್ದು ಒಂದು ಓಂಕಾಳು, ಓಂಕಾಳು ಬೇಕಾಗುತ್ತೆ ಮುಖ್ಯವಾಗಿ. ಆಮೇಲೆ ಗರಂ ಮಸಾಲ, ಆಮೇಲೆ ನಿಮಗೆ ಧನಿಯಾ ಪೌಡ್ರ್, ಆದಮೇಲೆ ಅಚ್ಚ ಖಾರದ ಪುಡಿ. ಸೊ ಇವುಗಳನ್ನೆಲ್ಲವನ್ನು ನಾವು ಹಿಟ್ಟಿನಲ್ಲಿ ಹಾಕಿ ಅದನ್ನು ಕಲಿಸ್ಬೇಕು. ಅದರ ಜೊತೆಗೆ ಅರಿಶಿನ ಪುಡಿ ಬೇಕು. ನೋಡಿ, ಅದನ್ನು ನೀಟಾಗಿ ಹದವಾಗಿ ನಾವು ಮೊದಲು ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕು. ಇದು ಕಡಲೆ ಹಿಟ್ಟು. ನೋಡಿ, ಒಂದು ಸ್ಟೀಲ್ ಪಾತ್ರೆಯಲ್ಲಿ ಜೋಳದ ಹಿಟ್ಟು ಮತ್ತು ನಾವಿಲ್ಲಿ ಕಡಲೆ ಹಿಟ್ಟನ್ನು ಬಳಸ್ಕೊಳ್ತಾ ಇದ್ದೀವಿ. ಸೊ ಮೊದಲಿಗೆ ಸಾಂಬಾರು ಸೊಪ್ಪನ್ನು ಅತೀ ಶುದ್ಧವಾಗಿ ತೊಳೆದಿರಬೇಕು, ಯಾಕಂದರೆ ಅದರಲ್ಲಿ ಕಲ್ಲು ಬರೋ ಸಾಧ್ಯತೆ ಇರುತ್ತೆ. ಸೊ ಅದನ್ನು ಸಾಕಷ್ಟು ಅವಾಯ್ಡ್ ಮಾಡಿ. ಆಮೇಲೆ ಈರುಳ್ಳಿಯನ್ನು ಆದಷ್ಟು ಸಣ್ಣ ಸಣ್ಣದಾಗಿ ಹಚ್ಚಿ, ನಾವಿಲ್ಲಿ ಸ್ವಲ್ಪ ದಪ್ಪ ದಪ್ಪಗೆ ಹಚ್ಚಿದ್ದೀವಿ ನಮಗೆ ಬಾಯಲ್ಲಿ ಸಿಗಲಿ ಅಂತ. ನೀವು ಬೇಕಾದರೆ ಹೀಗೆ ಮಾಡ್ಕೊಳ್ಳಿ, ಅಥವಾ ಸಣ್ಣ ಸಣ್ಣ ಹಚ್ಚಿದರೆ ಒಳ್ಳೆಯದು, ತಟ್ಟುವಾಗ ಕಷ್ಟ ಆಗೋದಿಲ್ಲ. ಆಮೇಲೆ ಮಿಕ್ಸಿಯಲ್ಲಿ ರುಬ್ಬಿದಂಥ ಹಸಿಮೆಣಸಿನ್ಕಾಯಿ, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಶುಂಠಿ ಪೇಸ್ಟನ್ನು ಇದಕ್ಕೆ ಹಾಕಿ. ಜೊತೆಗೆ ಆಮೇಲೆ ಅದಕ್ಕೆ ಉಪ್ಪು, ಇಂಗು ಎಲ್ಲ ಸೇರಿಸ್ಕೊಳ್ಬೇಕು. ನೋಡಿ, ಹಿಂಗು ಇದು ಮಾಮೂಲಿ ಗೊತ್ತಿರುತ್ತೆ ಎಷ್ಟು ಹಾಕಬೇಕಂತ. ಸೊ ಅದಕ್ಕೇನು ಪ್ರಮಾಣ ಇಲ್ಲ, ಜಾಸ್ತಿನೂ ಆಗಬಾರ್ದು, ಭಾಳ ಕಡಿಮೆನೂ ಆಗಬಾರ್ದು. ಅದರ ಸ್ವಾದ ಸಿಗುವ ರೀತಿಯಲ್ಲಿ ಅವುಗಳನ್ನು ಬಳಸಬೇಕು. ಆಮೇಲೆ ಓಂಕಾಳು, ಇದು ತುಂಬ ಅದಕ್ಕೆ ಸ್ವಾದ ಕೊಡುತ್ತೆ. ಓಂಕಾಳನ್ನು ಹಾಕಿ ಇದು ಡೈಜೆಷನ್ಗೂ ಸಹಿತ ತುಂಬ ಒಳ್ಳೆಯದು. ಸೊ ಓಂಕಾಳನ್ನು ಹಾಕಿ ಆಮೇಲೆ ಇದು ಗ ಗರಂ ಮಸಾಲ. ಗರಂ ಮಸಾಲ ಯಾವ್ದಾರ ಕಂಪ್ನಿ ತಗೊಳ್ಳಿ, ನಿಮಗೆ ನಿಮ್ಮ ಕ್ವಾಂಟಿಟಿ ನೋಡಿಕೊಂಡು ಹಾಕ್ಕೊಳ್ಳಿ. ಸೊ ಗರಂ ಮಸಾಲ ಅದ್ರ ಭಾಳನೂ ಹಾಕಬಾರ್ದು, ಅದು ಎದೆ ಉರಿ ಬರೋ ಸಾಧ್ಯತೆ ಇರುತ್ತೆ. ಆಮೇಲೆ ಧನಿಯಾ ಪೌಡ್ರು ಒಂದು ಸ್ಮಾಲ್ ಟೀ ಸ್ಪೂನಿಂದ ಒಂದು ಎರಡು ಸ್ಪೂನ್ ಹಾಕ್ಕೊಳ್ಳಿ. ಇದಕ್ಕೆ ಮುಖ್ಯವಾಗಿ ಇಂಗ್ರೀಡಿಯೆಂಟ್ಸ್ ಇದು ಅರಿಶಿನ ಪುಡಿ, ಆಮೇಲೆ ಅಚ್ಚ ಖಾರದ ಪುಡಿ ಹಾಕಿದರೂ ಆಗುತ್ತೆ, ಇಲ್ಲಾಂದರೆ ಮೆಣಸಿನ್ಕಾಯಿನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಆಗುತ್ತೆ. ಇದು ಸ ಸಾಧ್ಯವಾದರೆ ಬೆಳಗಿನ ತಿಂಡಿಯಲ್ಲಿ ಮಾತ್ರ ಇದನ್ನು ಮಾಡಿ, ರಾತ್ರಿ ಹೊತ್ತಾದರೆ ಇದು ಎರೆ ಉರಿ ಬರುವ ಸಾಧ್ಯತೆ ಇರುತ್ತೆ. ಓಕೆ, ಸೊ ಅದಕ್ಕೆ ಇದನ್ನು ಆದಷ್ಟು ಬೆಳಗಿನ ತಿಂಡಿಯಲ್ಲಿ ಇದನ್ನು ಮಾಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮೊದಲು ಅದನ್ನು ಕಲಸ್ಕೊಳ್ಳಿ. ಆಮೇಲೆ ಅದಕ್ಕೆ ಬೇಕಾದಂಥ ಮೇನ್ ಇಂಗ್ರೀಡಿಯೆಂಟ್ಸ್ ಜೋಳದ ಹಿಟ್ಟು ಮೂರು ಪಟ್ಟಾದರೆ ಒಂದು ಪಟ್ಟು ಕಡಲೆ ಹಿಟ್ಟು. ಯಾವುದೇ ಕಾರಣಕ್ಕೂ ಅಕ್ಕಿ ಹಿಟ್ಟೆಲ್ಲ ಹಾಕಬೇಡಿ, ಅಕ್ಕಿ ಹಿಟ್ಟು ಹಾಕಿದರೆ ತುಂಬ ಗಟ್ಟಿ ಆಗುತ್ತೆ. ಸೊ ಕೆಲವೊಬ್ರು ಅಕ್ಕಿ ಹಿಟ್ಟು ಹಾಕ್ತಾರೆ, ಅಕ್ಕಿ ಹಿಟ್ಟು ಹಾಕೋದು ಬೇಡ. ಇದು ಕಡಲೆ ಹಿಟ್ಟು, ಮನೆಯಲ್ಲೇ ಮಿಲ್ ಮಾಡಿದ್ದು. ಯಾರ ಮನೆಯಲ್ಲಿ ಮಿಲ್ಲಿದೆ ಅವ್ರು ಮಾಡ್ಕೋಬೋದು, ಇಲ್ಲಾಂದರೆ ಅಂಗಡಿಯಲ್ಲಿ ಸಿಗ್ತಕ್ಕಂಥ ಕಡಲೆ ಹಿಟ್ಟು. ಸೊ ಕಡಲೆ ಹಿಟ್ಟು ಒಂದು ಭಾಗ ಆದರೆ ನೀವು ಅದರ ಐದು ಪಟ್ಟು ಅಥವಾ ನಾಲ್ಕು ಪಟ್ಟನ್ನು ಪ್ಯೂರ್ ಜೋಳದ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಯಾವುದೇ ಬಿಸಿನೀರು ತೆಗೆದುಕೊಳ್ಳೋ ಅವಶ್ಯಕತೆ ಇಲ್ಲ, ರೊಟ್ಟಿ ಮಾಡುವಾಗ ಮಾತ್ರ ಬಿಸಿನೀರನ್ನು ತೆಗೆದುಕೊಳ್ಬೇಕು. ಇದನ್ನು ಮೊದಲು ಚೆನ್ನಾಗಿ ಅದನ್ನು ಕಲಸಿ, ಆಮೇಲೆ ನೀರು ಹಾಕಿ ಕಲಸೋಣ. ಸೊ ಎಲ್ಲ ಸೊಪ್ಪು ಅನ್ನೋದು ಎಲ್ಲ ಕಡೆ ಚೆನ್ನಾಗಿ ಬೆರಿಬೇಕು. ಸೊ ಹೀಗಾದಮೇಲೆ ಇದಕ್ಕೆ ನಾವು ಸ್ವಲ್ಪ ನೀರು, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಹಾಕ್ತಾ ಇದನ್ನು ಒಂದು ರೊಟ್ಟಿ ಹದಕ್ಕೆ ಕಲಸಬೇಕು. ಯಾವುದೇ ರೀತಿ ಎಣ್ಣೆ ಎಲ್ಲ ಹಾಕಬೇಡಿ ಇದಕ್ಕೆ. ನಿಮ್ಮ ಹದ ನೋಡಿಕೊಂಡು ಹಿಟ್ಟು ನೀರನ್ನು ಸೇರಿಸ್ತಾ ಹೋಗಿ. ನಿಮಗೆ ಎಷ್ಟು ಜನರಿಗೆ ಬೇಕು ಅನ್ನೋದು ಲೆಕ್ಕಾಚಾರ ಇರಬೇಕು. ನೀವು ಬೇಕಾದರೆ ಈ ಥರ ಹಿಟ್ಟನ್ನು ಮಾಡಿಬಿಟ್ಟು ಫ್ರಿಜ್ಜಲ್ಲಿಟ್ಟರೆ ನಿಮಗೆ ಯಾವಾಗ ಯಾವಾಗ ಬೇಕೋ ಆವಾಗ ಸಹಿತ ಪಟ್ಟಂತ ತಟ್ಕೊಳ್ಬೋದು. ಇವಾಗ ಇದನ್ನು ನೀಟಾಗಿ ಹೀಗೆ ಕಲಿಸ್ಕೊಂಡು ಒಂದು ರೊಟ್ಟಿ ತಟ್ಟುವ ಹದಕ್ಕೆ ಈ ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕು. ಸ್ಮೂತಾಗಿ ಹ್ಯಾಂಡಲ್ ಮಾಡಬೇಕು ಇದನ್ನು. ಒಮ್ಮೆಗೆ ನೀರು ಹಾಕೋಬೇಡಿ, ಸ್ವಲ್ಪ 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 ನೀರು ಹಾಕ್ಕೊಂಡು ಅದನ್ನು ಒಂದು ಹದಕ್ಕೆ ಯಾವ ರೀತಿ ಒಂದು ಚಕ್ಲಿಯನ್ನು ಬಿಡಬೇಕಾದ್ರೆ ಒಂದು ಹದ ಇರುತ್ತಲ್ಲ, ಅದಕ್ಕಿಂತ ಸ್ವಲ್ಪ ಮುಂದೆ ಸ್ವಲ್ಪ ತೆಳ್ಳಗಿರಬೇಕು, ಅದನ್ನು ಗೊತ್ತಾಗುತ್ತೆ ನಿಮಗೆ. ಸ್ವಲ್ಪ ನೀವು ಬೇಕಂದರೆ ಅದನ್ನು ಸ್ವಲ್ಪ ಕಲಸಾದ್ಮೇಲೆ ಟೇಸ್ಟ್ ನೋಡಿ, ಬಾಯಿಗೆ ಹಾಕ್ಕೊಂಡು ಆ ಹಿಟ್ಟನ್ನು ನೋಡಿ, ನಿಮಗೆ ಉಪ್ಪು ಕಡಿಮೆ ಅನಿಸಿದರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಖಾರ ಕಮ್ಮಿ ಅನಿಸಿದರೆ ಒಂದು ಸ್ವಲ್ಪ ಖಾರ ಹಾಕ್ಕೊಂಡು ಮೊದಲೇ ರೆಡಿ ಮಾಡ್ಕೊಳ್ಳಿ. ಆವಾಗ ಊಟ ಮಾಡುವವರ ಬಾಯಲ್ಲಿ ಒಂದು ಸ್ವಾದ ಅತ್ಯಂತ ಅಚ್ಚುಕಟ್ಟಾಗಿರುತ್ತೆ. ಮಾಡಿ ಒಂದು ಒಂದು ಹತ್ತು ಹದಿನೈದು ನಿಮಿಷ ಇಡಿ ಅದನ್ನು. ಹದಿನೈದು ನಿಮಿಷ ಇಟ್ಟು ತಟ್ಟೋಕುವಾಗ ಅದನ್ನೇನು ಮಾಡಿ ಮತ್ತೊಮ್ಮೆ ಚೆನ್ನಾಗಿ ಸ್ವಲ್ಪ ಸ್ವಲ್ಪ ತೆಗೆದುಕೊಂಡು ಅದನ್ನು ಈ ಥರ ಮಿದ್ದಬೇಕು. ಸೊ ತುಂಬ ಅದನ್ನು ಎಷ್ಟು ನಾವು ಅದನ್ನು ಮಿದ್ದುತ್ತೇವೋ ಅಷ್ಟು ಸಾಫ್ಟಾಗಿ ರೊಟ್ಟಿ ಬರುತ್ತೆ. ಅಂದರೆ ಇದು ತಾಲಿಪಟ್ಟಂತ, ತಾಲಿಪಟ್ಟು. ಸೊ ಇವಾಗ ಅದನ್ನು ನೀವು ಸ್ವಲ್ಪ ಉಂಡೆ ಮಾಡಿಕೊಂಡು ರೊಟ್ಟಿ ಆಕಾರ ಯಾವುದು ಬೇಕು ನಿಮಗೆ, ಎಷ್ಟು ದೊಡ್ಡದು ಬೇಕು ಅದಕ್ಕೆ ತಕ್ಕಂತೆ ಆ ಉಂಡೆ ಮಾಡಿಕೊಂಡು ಸ್ವಲ್ಪ ಕೈಯಲ್ಲಿ ಅದನ್ನು ಅಗಲ ಮಾಡ್ಕೊಳ್ಳಿ. ಆಮೇಲೆ ಬಟ್ಟೆ ಮೇಲೆ ಒಂದು ಹಸಿಯಾದಂಥ ಬಟ್ಟೆ ಮಾಡ್ಕೊಳ್ಳಿ. ಒಂದು ಬಟ್ಟೆ ತಗೊಂಡು ಮೊದಲು ಬಟ್ಟೆಯನ್ನು ನೀರಲ್ಲಿ ನೆನೆಸಿ, ಶುಭ್ರವಾದಂಥ ಒಂದು ಬಟ್ಟೆ ತೆಗೆದುಕೊಂಡು ಅದನ್ನು ಸ್ವಲ್ಪ ನೀರಲ್ಲಿ ನೆನೆಸಿಬಿಟ್ಟು ಈ ರೀತಿ ಕೈಯಲ್ಲಿ ಒಂದು ಸ್ವಲ್ಪ ಅದನ್ನು ತಟ್ಟಿ ಆಮೇಲೆ ಅದನ್ನು ಅಗಲ ಮಾಡ್ಕೊಳ್ಬೇಕು. ಸ್ವಲ್ಪ ನೀರು ಹಚ್ಕೊಂಡು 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 ನಿಮಗೆ ಎಷ್ಟು ತೆಳು ಬೇಕು, ಭಾರಿ ತೆಳುವಾದ್ರೂ ಸರಿಯಾಗಲ್ಲ, ಸೊ ಭಾರಿ ದಪ್ಪ ಆದ್ರೂ ಸರಿಯಾಗಲ್ಲ, ಒಂದು ಮೀಡಿಯಮ್ ಯಾವ ಥರ ನಿಮಗೆ ನಿಪ್ಪಟ್ಟಿದೆಯಲ್ಲ ಅದಕ್ಕಿಂತ ಒಂದು ಸ್ವಲ್ಪ ತೆಳುವಾಗಿ ಇದನ್ನು ನಾವು ತಟ್ಟಬೇಕು. ಒಂದು ಕಡೆ ಹಂಚು ಕಾಯ್ಲಿಕ್ಕೆ ಇಡಬೇಕು ತವೆ. ಸೊ ಈ ರೀತಿ ನೀವು ತಟ್ಟಿ ಅದನ್ನು ನೋಡಿ ಎಷ್ಟು ಚೆನ್ನ ಚೆನ್ನಾಗಿ ಕಾಣ್ತಾ ಇದೆ. ಅದರಲ್ಲಿರ್ತಕ್ಕಂಥ ಸೊಪ್ಪು. ಬೆಳಿಗ್ಗೆ ಒಂದು ಎರಡು ರೊಟ್ಟಿ ತಿಂದು ಹೋದರೆ ನಾವು ಮಧ್ಯಾಹ್ನದವರೆಗೂ ಹಸಿವಿನೇ ಆಗಲ್ಲ. ಕಾರಣ ಇದರಲ್ಲಿ ಜಾಸ್ತಿ ಫೈಬರ್ ಇರುತ್ತೆ. ಸೊ ನಾವು ಫೈಬರ್ ಕಂಟೆಂಟನ್ನು ಜಾಸ್ತಿ ತಿಂದರೆ ನಮಗೆ ಬೇಗ ಹಸಿವು ಆಗೋದೇ ಇಲ್ಲ. ಸೊ ಬಂಧುಗಳೇ, ಹೀಗೆ ಇದನ್ನು ತಟ್ಟಿ ಆಮೇಲೆ ನಿಧಾನವಾಗಿ, ಅದೇನು ಬೀಳಲ್ಲ, ಅದನ್ನೇನು ಮಾಡಿ ಮೆಲ್ಲಗೆ ಎತ್ಬಿಟ್ಟು ತವೆದ ಮೇಲೆ ಹಾಕಿ. ತವೆದ ಮೇಲೆ ಒಂದು ಸ್ವಲ್ಪ ಕಾಯ್ದ ನಂತರ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳಿ. ಆಮೇಲೆ ಈ ರೀತಿ ಬಟ್ಟೆಯನ್ನು ಇಟ್ಕೊಂಡು ನಿಧಾನವಾಗಿ ಬಿಡಿ. ನಿಧಾನವಾಗಿ ಬಿಟ್ಟು ಅದನ್ನು ತೆಗೆಯುವಾಗಲೂ ಸ್ವಲ್ಪ ಒಂದು ಎರಡು ಸೆಕೆಂಡ್ ಬಿಡಿ. ಆಮೇಲೆ ಎರಡು ಸೆಕೆಂಡ್ ಬಿಟ್ಟು ಬಟ್ಟೆ ತಾನಾಗೆ ಬರುತ್ತೆ. ಎತ್ಕೊಂಡ್ಬಿಟ್ಟು ಇದ್ರ ಮೇಲೆ ಎಣ್ಣೆ ಬಿಡಿ. ನಿಮ್ಮ ಹತ್ರ ತುಪ್ಪ ಇದ್ದರೆ ತುಪ್ಪನೂ ಬಿಡ್ಬೋದು, ಬೆಣ್ಣೆ ಇದ್ದರೆ ಬೆಣ್ಣೆನೂ ಹಾಕಿ. ಆಮೇಲೆ ಅದನ್ನು ಆ ಥರ ಮುಚ್ಚಿಬಿಡಿ. ಮುಚ್ಚಿ ಮತ್ತೆ ಇನ್ನೊಂದು ರೊಟ್ಟಿಯನ್ನು ತಟ್ಕೊಳ್ಬೋದು. ಈ ರೀತಿ ನಾವು ಸುಲಭವಾಗಿ ಇಂಥ ಪೌಷ್ಟಿಕವಾದಂಥ ಆಹಾರವನ್ನು ಮನೆಯಲ್ಲಿನೇ ಮಾಡ್ಬೋದು. ಇಂಥವುಗಳನ್ನು ನಾವು ಹೋಟ್ಲಲ್ಲಿ ಸಾವಿರಾರು ರೂಪಾಯಿ ಕೊಟ್ಟರೂ ಈ ಕ್ವಾಲಿಟಿ ಸಿಗೋದೇ ಇಲ್ಲ. ಬಂಧುಗಳೇ, ಇಂತಹ ಪಾರಂಪರಿಕ ಮತ್ತು ಆರೋಗ್ಯಕ್ಕೆ ಒಳ್ಳೆಯದಾಗಿರ್ತಕ್ಕಂಥ ಆಹಾರಗಳನ್ನು ನಾವು ನಮ್ಮ ದಿನನಿತ್ಯ ಜೀವನದಲ್ಲಿ ಬಳಸಿಕೊಂಡದ್ದೇ ಆದಲ್ಲಿ ನಮ್ಮ ಜೀವಿತಾವಧಿ ಹೆಚ್ಚಾಗಲಿಕ್ಕೆ ಒಂದು ಮಾರ್ಗದರ್ಶನ ಅಂತ ಹೇಳ್ಬೋದು. ಬಂಧುಗಳೇ, ಈ ಒಂದು ತಾಲಿಪಟ್ಟನ್ನು ತಾವೆಲ್ಲರೂ ಒಂದು ಸಲ ಆದರೂ ಟ್ರೈ ಮಾಡಿ. ಇದರಲ್ಲಿ ಪುದೀನ ಬೇಕಂದರೆ ಮಿಕ್ಸ್ ಮಾಡಿ. ನೀವು ಏನು ತರಕಾರಿ ಸಿಗುತ್ತನೋ, ಏನು ಸೊಪ್ಪು ಸಿಗುತ್ತನೋ ಎಲ್ಲವನ್ನು ಮಿಕ್ಸ್ ಮಾಡಿ. ಆದರೆ ನಿಮಗೆ ತರೇವಾರಿ ಹಾಕಬೇಡಿ. ಕೇವಲ ಒಂದೊಂದು ನಿಮ್ಮ ಪುದೀನದ ಬೇಕಾದರೆ ಪುದೀನದೇ ಒಂದು ಸಲ ಮಾಡಿ, ಸಬ್ಬಸಿಗೆ ಸೊಪ್ಪದೇ ಒಂದು ಸಲ ಮಾಡಿ, ಮೆಂತ್ಯ ಸೊಪ್ಪದೇ ಒಂದು ಸಲ ಮಾಡಿ, ಕ್ಯಾರೆಟ್ದೇ ಒಂದು ಸಲ ಮಾಡಿ, ಆಮೇಲೆ ನಿಮಗೆ ಸೌತೆಕಾಯಿದೇ ಒಂದು ಸಲ ಮಾಡಿ. ಆವಾಗ ನಿಮಗೆ ಟೇಸ್ಟು ಮತ್ತು ಅದರ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಸೊ ಇದನ್ನು ತಿನ್ನಬೇಕಾದ್ರೆ ಹೇಗೆ ತಿನ್ನಬೇಕು ಅನ್ನೋದು ಮುಖ್ಯ. ಯಾವುದ್ರ ಜೊತೆಗೆ ನೀವು ಬೇಕಂದರೆ ಇದನ್ನು, ಇದು ಬೆಸ್ಟ್ ಕಾಂಬಿನೇಷನ್ನ ಉತ್ತರ ಕರ್ನಾಟಕದಲ್ಲಿ ಇದನ್ನು ಮೊಸರು ಜೊತೆಗೆ ಮತ್ತು ಶೇಂಗಾ ಚಟ್ನಿ ಏನಾದರೂ ಇದ್ದರೆ ಅದ್ರ ಜೊತೆಗೆ ತಿನ್ನಿ. ಇಲ್ಲಾಂದರೆ ಬೆಣ್ಣೆ ಜೊತೆಗೂ ಹಾಗೆ ತಿನ್ಬೋದು, ಇಲ್ಲಾಂದರೆ ಉಪ್ಪಿನಕಾಯಿ ಜೊತೆಗೂ ತಿನ್ಬೋದು. ಸೊ ಕಂಪಲ್ಸರಿ ನಿಮಗೆ ಅದ್ರ ಜೊತೆಗೆ ಮೊಸರಿದ್ದರೆ ತುಂಬಾ ಒಳ್ಳೆಯದು. ನೋಡಿ ಎಷ್ಟು ಚೆನ್ನಾಗಿ ಇದು ಮೂಡಿ ಬಂದಿದೆ. ಇದನ್ನು ಸ್ವಲ್ಪ ಇನ್ನೊಂದು ಬಾರಿ ಇನ್ನೊಂದು ಕಡೆ ಬೇಯಲಿ ಅಂತ ಇನ್ನೊಂದು ಸಲ ಪಲ್ಟಾಯಿಸಿ. ಸೊ ಈ ರೀತಿ ನಾವು ಮಕ್ಕಳಿಗೂ, ಮಕ್ಕಳು ಸೊಪ್ಪು ತಿನ್ನೋಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ. ಅವರ ಬಾಯಲ್ಲಿ ಈ ಸೊಪ್ಪು ಸೇರಬೇಕಾದ್ರೆ ಇಂತಹ ಒಂದು ಏನಾದರೂ ಆಹಾರಗಳನ್ನು ನಾವು ಮಕ್ಕಳಿಗೆ ಮಾಡಿ ಕೊಡಬೇಕಾಗತ್ತೆ. ಸೊ ಈ ತಾಲಿಪಟ್ಟು ತಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಶಿಷ್ಟವಾದ ಉತ್ತರ ಕರ್ನಾಟಕದ ಆಹಾರವನ್ನು ಪ್ರಸ್ತುತ ಪಡಿಸ್ತೇನೆ. ಈಗ ರೆಡಿಯಾಗಿದೆ, ತಟ್ಟೆಗೆ ಇಟ್ಟಿದ್ದಾರೆ. ಇದರ ಜೊತೆಗೆ ಉಪ್ಪಿನಕಾಯಿ ಮತ್ತು ಮೊಸರು ನನ್ನದಾಗುತ್ತೆ. ಬಂಧುಗಳೇ, ಧನ್ಯವಾದಗಳು.